ಈಗ ನಮ್ಮ ರಾಜ್ಯದಲ್ಲೇ ಸಿದ್ದರಾಮಯ್ಯನ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕಂಟ್ರೋಲ್ ಮಾಡ್ತಾ ಇರೋರು ಕೆಲವೇ ಜನ, ಮೇಜರ್ ಕಮ್ಯುನಿಟಿಯವರೆಲ್ಲ ಅವರೇಗಳೇ ಕಂಟ್ರೋಲ್ ಮಾಡ್ತಾ ಇರೋದು, ಅವ್ರದ್ದೇ ನಡೀತಾ ಇರೋದು, ಅವ್ರದ್ದೇ ಅಬ್ಬರ ಈಗ ನಡೀತದೆ. ಸರ್ಕಾರ ಅಧಿಕಾರ ಯಾರ ಹತ್ರ ಇರ್ತದೋ ಅವ್ರು ನಡೆಸ್ತಾರೆ.
ಇಲ್ಲ ಇಲ್ಲ, ಅಧಿಕಾರ ಬರ್ಲಿಕ್ಕೆ ನಮ್ಮವರೇ ಕಾರಣ ಅಲ್ಲ ಸರ್. ಈಗ ಎಕ್ಸಾಂಪಲ್ ನೂರು ಕೋಟಿ ಜನಸಂಖ್ಯೆಯಲ್ಲಿ ನಾವು ಒಂದು sixty percent seventy percent voting ಮಾಡಿದ್ರೆ ನಮ್ಮ ಪಕ್ಷಗಳೇ ಬರಬೇಕು, ಬರ್ ಬರ್ಬೇಕಲ್ವಾ?
ಈಗ ನಮ್ಮಲ್ಲಿ ಕೆಲ
ಈಗ ನಮ್ಮವ್ರು ಬರ್ತಾ ಇಲ್ಲ.
ಒಗ್ಗಟ್ಟಿಲ್ವಲ್ಲ.
ಇಲ್ಲೇನಾಗುತ್ತೆ, ನಮ್ಮಲ್ಲಿ ಸ್ಪ್ಲಿಟ್ ಆಗ್ತಾ ಇದ್ದಾರೆ.
ಬರ್ತಾರೆ ಎಲ್ಲ ಈ ಚಿತ್ರ ಈಗ ಸ್ಪ್ಲಿಟ್ ಆಗೋಯ್ತದೆ ಎಲ್ಲ ಕಡೆನೂ ಹೋಗಿ.
ಈಗ ನೂರು ಕೋಟಿ ಇಲ್ಲ ಐವತ್ತು ಕೋಟಿ ಜನ ಸಪೋರ್ಟೇ ಮಾಡಲ್ಲ ಸರ್.
ಈಗ ನೀವು ಹೇಳ್ದಂಗೆ ಮೊದಲಿಂದನೂ ಬಂದ್ಬಿಟ್ಟಿದೆ ಪದ್ಧತಿ.
ಹಾಂ,
ಮ ಆ ಕೆಲವು ಕೋಮ್ಗಳು ಮಾತ್ರ, ಕೆಲವು ಪಂಗಡಗಳು ಅವು ಸ್ಟಿಕಾಂಟು. ಈಗೂ ಕೆಲವರು ಕಾಂಗ್ರೆಸ್ ಕೆಲವೊಂದು ಪಕ್ಷಕ್ಕೆ ಸ್ಟಿಕಾನ್ ಆಗಿದ್ದಾರೆ. ಯಾವ ಪಕ್ಷ ಇಂಡಿವಿಜುವಲ್ ಹೇಳ್ಬಾರ್ದು, ಕೆಲವು ಪಕ್ಷಕ್ಕಾಗಿದ್ದಾರೆ, ಅದು ಅಷ್ಟು ಸೀಮಿತ ಆಗಿದೆ.
ಹೌದು, ಸೀಮಿತ ಆಗ್ಬಿಟ್ಟವ್ರೆ.
ಆದರೆ ಬೇರೆ ಇದರಲ್ಲಿ ಹಾಗಿಲ್ಲ, ಅವರು
ಆ ಥರ ಇಲ್ಲ,
ಅಲ್ಲ ಅಲ್ಲ, ನಮ್ಮಲ್ಲಿ
ಡಿವೈಡ್ ಆಯ್ತಾರೆ.
ಎಲ್ಲ ಒಡಕು.
ಈಗ ಹಿಂದೂಗಳು ಎಚ್ಚೆತ್ತುಕೊಳ್ಬೇಕಾಗಿದ್ದು ಎಲ್ಲಿ? ಯಾಕಂದ್ರೆ ಕೆಲವರು ವೋಟಿಂಗ್ ಮಾಡಿದ್ರೆ ಅವ್ರು ಏಯ್ಟಿ ನೈಂಟಿ ಪರ್ಸೆಂಟ್ ಒಂದು ಪಕ್ಷಕ್ಕೆ ಮಾಡ್ತಾರೆ, ನಮ್ಮವರು ಮಾಡ್ತಾ ಇಲ್ಲ.
ಇದು ಇದ್ರ ಇದ್ರ ಇದರಲ್ಲಿ
ನಮ್ಮ ಜನಗಳು ಎಲ್ಲಿ ಎಚ್ಚೆತ್ಕೋಬೇಕು
ಅದೇ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ.
ಎಚ್ಚೆತ್ಕೋಬೇಕು ಎಚ್ಕೋಬೇಕು. ಈಗ ಆಗ್ತಾ ಇದೆ, ಸಮ್ ಇಂಪ್ರೂವಿಂಗ್ ಆಗ್ತಾ ಇದೆ ಸರ್ ಅಲ್ಲಿ. ಈಗ ಮಹಾರಾಷ್ಟ್ರದಲ್ಲಿ ಕೆಲವುದಲ್ಲೆಲ್ಲ ಈ ಹರಿಯಾಣ ಇವೆಲ್ಲ ಇಂಪ್ರೂವ್ ಆಗದೆ ಹೋಗಿದ್ದೀರಿ, ಪದ್ಧತಿ ತಿದ್ಕೊಳ್ದೆ ಹೋಗಿದ್ರೆ ಹಿಂಗೆ ಆಗ್ತಾ ಇರಲಿಲ್ಲ. ಈ ಸೌತ್ ಭಾರತ ಸೌ ಸೌತ್ ಇಂಡಿಯಾದಲ್ಲಿ ಇನ್ನೂ ಜನ ಅಷ್ಟು ಎಚ್ಚೆತ್ಕೊಳ್ಳಿಲ್ಲ. ನಾರ್ತ್ಗಳಲ್ಲಿ ಇವೆಲ್ಲ ಇದೆ, ಅಲ್ಲಿ ತೊಂದರೆ ಅನುಭವಿಸಿದ್ದಾರೆ, ಅವೆಲ್ಲ ಇದ್ದಾರೆ. ಸ್ವಲ್ಪ ಬದಲಾವಣೆ ಆಯ್ತಾ ಇದೆ, ಆಯ್ತದೆ. It takes ಸ್ವಲ್ಪ ಇದೇ ರೀತಿ ಈ ರೀತಿ ಆಗಬೇಕು. ಒಳ್ಳೆ ವ್ಯಕ್ತಿಗಳು ಬೇಕು, ಆ ರೀತಿ ಇರ್ತಾರಲ್ಲ ಕೆಲವು ವ್ಯಕ್ತಿ ಈಗ ಈಗ ಆಳ್ತಾ ಇದ್ದಾರಲ್ಲ, ಅಂಥ ಜನಗಳು ಇದ್ದರೆ ನಿಜವಾಗ್ಲೂ ಪದ್ಧತಿ ಚೇಂಜ್ ಆಯ್ತದೆ.
ಎಲ್ಲೂ ಒಂದ್ ಥರದ್ದು ಆಗ್ಬೇಕು. ಇಲ್ಲೂ ಚೇಂಜ್ ಆಗುತ್ತೆ.
ಸರ್? ಹಿಂದೂಗಳಿಗೆ ಇಂಡಿಯಾ ಬಿಟ್ಟರೆ ಬೇರೆ ಯಾವ ದೇಶನೂ ಇಲ್ಲ ವರ್ಲ್ಡಲ್ಲಿ. ನೂರ ತೊಂಬತ್ತೇಳು ದೇಶದಲ್ಲಿ ನಮಗೆ ಹಿಂದೂಗಳಿಗೆ ಇರೋಂಥ ದೇಶ ಅಂದರೆ ಹಿಂದೂ ಇಂಡಿಯಾ ಒಂದೇನೆ.
ಹೌದೌದು ಹೌದೌದು.
ಏ ಒಂದೇ
ಬಟ್ ನಮ್ಮಲ್ಲಿ ನೂರು ಕೋಟಿ ಜನಸಂಖ್ಯೆಗಳು ಇದ್ದರು, ಹಿಂದೂಗಳಿದ್ರು ನಮ್ಮ ಇಂಡಿಯಾದಲ್ಲಿ ಹಿಂದೂಗಳಿಗೆ ಸೇಫ್ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಈಗ ನಮ್ಮವ್ರಿಗೆ ನಮ್ಮವರೇ ಆಗಲ್ಲ ಇವತ್ತಿನ ಪ್ರತಿಯೊಬ್ಬ.
ಅದಕ್ಕೇನೆ ಸರ್ ಇಲ್ಲಿ ಬೇಸಿಕ್ಕಾಗಿ ಏನಾಯಿತು ಅಂದರೆ, ಸಂವಿಧಾನದಲ್ಲಿ ನಮ್ಮ ಹಿಂದೂ ಫ್ಯಾಮಿಲಿ ಏನು ಮಾಡಿದ್ರು, ಈ ಆಗ ಪ್ರಧಾನಮಂತ್ರಿಗಳು ಕ್ರಿಶ್ಚಿಯನ್ಸು, ಮೈನಾರಿಟಿ ಕ್ರಿಶ್ಚಿಯನ್ಸು ಮತ್ತು ಮುಸ್ಲಿಮ್ಸು ಅವರು ದ ತಮ್ಮ ಧರ್ಮವನ್ನು ಪ್ರಚಾರ ಮಾಡ್ಬೋದು, ಅವರೇ ಆದ ಒಂದು ಸಂಘಗಳು ಕಟ್ಬೋದು, ಇವೆಲ್ಲ ಮಾಡ್ಬೋದು ಅಂತ ಮಾಡಿಬಿಟ್ರು.
ಹ್ಞೂ.
ಹಿಂದೂಗಳಿಗೆ ಮಾ ಅವಕಾಶ ಕೊಡದೆ ಹೋದರು ಸಂವಿಧಾನದಲ್ಲಿ. ತಿ ಇವನ್ನೆಲ್ಲ ಯಾವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ತೀರೋದ್ಮೇಲೆ ಅವನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು. ಅದಕ್ಕೆ ನಮಗೆ ಆ ರೀತಿ ಬೆಳೆದು ಬಂದ್ಬಿಡ್ತು. ಇವ್ರಿಗೆ ಕೇಳುವಂಥ ಶಕ್ತಿ ಇರಲಿಲ್ಲ ಹಿಂದೂಗಳಿಗೆ, ರೈತರುಗಳಿಗೆ ಎಜುಕೇಷನ್ ಇರಲಿಲ್ಲ, ಥ್ರೆಟನ್ ಮಾಡುವಂಥ ಶಕ್ತಿ ಇರಲಿಲ್ಲ.
ಹಕ್ಕಿಲ್ಲ,
ಅದಕ್ಕೆ ಹೆಂಗೋ ಏನು ಕೊಟ್ಟರು ಅದಕ್ಕೆ ಬದಿಕೊಂಡು ಹಿಂಗಾಗೋಯ್ತು. ಅದರಿಂದ ನಮಗೆ ಈಗ ಏನಾಯ್ತದೆ, ಮೈನಾರಿಟಿಗಳಲ್ಲಿ ಅವರು ಅವ್ರದ್ದೇ ಆದ ಒಂದು ಚರ್ಚ್ ಇದೆ, ಅಲ್ಲಿ ಮಂದಿರಗಳಲ್ಲಿ ಅವರು ಏನೇನೋ ಹೇಳ್ಕೊಡ್ತಾರೆ, ಅವ್ರ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾರೆ, ಅಷ್ಟು ಸ್ಟ್ರಿಕ್ಟಾಗಿರಬೇಕು, ಹಿಂಗಿರಬೇಕು ಅಂತ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾರೂ ಮಠಗಳು ಇಲ್ಲ.
ಯಾವುದೂ ಇಲ್ಲ.
ಆ ಹಳೆಯ ಪದ್ಧತಿ ಇತ್ತಲ್ಲ, ಅದನ್ನ ಹಾಳು ಮಾಡಾಕ್ಬಿಟ್ರು. ಆಗ ಆ ಟೈಮಲ್ಲಿ ಜೊತೆಗೆ ನಮ್ಮ ಪದ್ಧತಿಯನ್ನು ಹಿಂದೂ ಧರ್ಮದಲ್ಲಿ ಅಸ್ಪೃ ಅಸ್ಪೃಶ್ಯತೆ ಅಂತ ಪದ್ಧತಿ ಇತ್ತಲ್ಲ, ಅದು ಆಗ ಜಾಸ್ತಿ ಇತ್ತು. ಬರ್ತಾ ಬರ್ತಾ ಅದು ಈಗ ಚೇಂಜ್ ಆಗಿದೆ ಈಗ.